ನಮಸ್ತೇಸ್ತು ಮಹಾ
ಕೂಷ್ಮಾಂಡ ದೇವಿ ದಸರಾ ಪ್ರಯುಕ್ತ ಕೂಷ್ಮಾಂಡ ದೇವಿದು ಅಲಂಕಾರ ಆಗಿದೆ. ಮೊನ್ನೆ 22ನೇ ತಾರೀಕಿಂದ ದಿನ ಬರ್ತಾ ಇದೀವಿ.
ಈಗ ನವರಾತ್ರಿ ಪ್ರಯುಕ್ತ 9 ದಿನನೂ 9 ಕಲರು, 9 ಲಲಿತ ಸಹಸ್ರನಾಮ, ಹರಿಕಥಾಮೃತ ಸಾರ ಮತ್ತೆ ದೇವಿ ಭಜನೆಗಳನ್ನೆಲ್ಲ ಹೇಳ್ತಾ ಇದ್ದೀವಿ.
ಮಹಾಲಕ್ಷ್ಮೀ ನಮೋಸ್ತುತೆ.
ದಿನ ದಿನಕ್ಕಿಂತ ಜನ ಹೆಚ್ಚು ಜಾಸ್ತಿ ಆಗ್ತಾ ಇದ್ದಾರೆ. ತುಂಬ ಚೆಂದಾಗಿ ನಡೀತಾ ಇದೆ, ತುಂಬ ಖುಷಿ ಆಗ್ತಾ ಇದೆ ಎಲ್ಲ ಅಲಂಕಾರ ನೋಡಿ.
ನಮ್ಗೇನೋ ಒಂಥರ ತುಂಬ ಸಂತೋಷ ಆಗುತ್ತೆ, ತೃಪ್ತಿ ಅನಿಸುತ್ತೆ. ನಮಗೆ ಮನೆಗೆ ಹೋಗೋಕ್ಕೆ ಮನಸ್ಸಿಲ್ಲ, ಅಷ್ಟು ಖುಷಿ ಅನಿಸುತ್ತೆ.
ಇನ್ನೊಂದು ಈಗ ನವರಾತ್ರಿಲಿ ವಿಶೇಷವಾಗಿ ಮಾಡ್ತಾ ಇರೋದ್ರಿಂದ ಅದು ಎಲ್ಲರೂ ಒಂದು ಡ್ರೆಸ್ ಕೋಡ್ ಆ ಥರ ಎಲ್ಲ ಮಾಡಿ ತುಂಬಾ ಅದ್ಭುತವಾಗಿ ನಡೀತಾ ಇದೆ.
ಮಂತ್ರಮೂರ್ತಿ.
ಸೋಮವಾರ, ಮಂಗಳವಾರ, ಬುಧವಾರ ಭಗವದ್ಗೀತೆ, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಹೇಳ್ಕೊಡ್ತಾ ಇದ್ದೀನಿ.
ಅಂದರೆ ಅವರು ಎಲ್ಲೇ ಇದ್ರೂ ಈ ಸೆಳೆಯುತ್ತೆ ಅವ್ರ ಧ್ವನಿ, ಅಷ್ಟು ಚೆಂದಾಗಿ ಹೇಳ್ಕೊಡ್ತಾರೆ.
ಆದ್ಯಾಂತ
ಹೊಸ ದೇವಸ್ಥಾನ 5 ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಪ್ರತಿ ವರ್ಷವೂ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ. ಈ ಸಾರಿ 9 ಅಲ್ಲ 10 ದಿವಸ ಬಂದಿದೆ. 10 ದಿವಸಕ್ಕೆ 10 ಹೋಮಗಳು ಬುಕ್ ಆಗಿದೆ. ನೀವು ಈ ದೇವಸ್ಥಾನದ ಒಳಗಡೆ ಬಂದರೆ, ನೀವೇನಾದ್ರು ಸಾಧನೆ ಮಾಡಿದ್ರೆ ಒಳಗಡೆ ಬಂದ್ರೆ ಇನ್ನೊಂದು 5 ನಿಮಿಷ ಇರೋಣ ಅನ್ಸುತ್ತೆ ಹೊರತು ಓಡೋಗೋಣ ಅಂತ. ಎಲ್ಲೇ ಇರಲಿ, ಹೇಗೆ ಇರಲಿ, ಏನೇ ಬರಲಿ, ಅದನ್ನ ಕಾಪಾಡೋ ಶಕ್ತಿ ದೇವ್ರ ಅಮ್ಮ ಕೊಡ್ತಾಳೆ.
ಮಹಾಲಕ್ಷ್ಮೀ ನಮೋಸ್ತುತೆ.
ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಐಸಿರಿ ಟುಡೇ. ನಾನು ಪ್ರಿಯಾ. ಐಸಿರಿ ಹಬ್ಬ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ನವರಾತ್ರಿಯೂ ಕೂಡ ಒಂದು. ನವರಾತ್ರಿಯಲ್ಲಿ ದುರ್ಗಿಯನ್ನ 9 ರೂಪಗಳಲ್ಲಿ ಆರಾಧಿಸಲಾಗುತ್ತೆ. ಚಿಕ್ಕಮಗಳೂರಿನ ಶೃಂಗೇರಿಯಲ್ಲಾಗಿರಬಹುದು, ಹೊರನಾಡಿನಲ್ಲಾಗಿರಬಹುದು, ಅನೇಕ ದೇವಸ್ಥಾನಗಳಲ್ಲಿ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಇವತ್ತು ಅದೇ ರೀತಿಯಾಗಿ ಆಚರಿಸುವಂತಹ ಒಂದು ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಅದೇ ನಾನಿರುವಂತಹ ಚಿಕ್ಕಮಗಳೂರಿನ ಮಹಾಲಕ್ಷ್ಮಿ ದೇವಸ್ಥಾನ. ಇಲ್ಲಿ ಯಾವ ರೀತಿಯಾಗಿ ಆಚರಣೆಯನ್ನ ಮಾಡಲಾಗುತ್ತೆ, ಇಲ್ಲಿನ ಆಡಳಿತ ಅಧಿಕಾರಿಗಳು ಏನು ಹೇಳ್ತಾರೆ, ಇಲ್ಲಿಗೆ ಬಂದಿರುವಂತಹ ಭಕ್ತರು ಈ ಹಬ್ಬದ ಬಗ್ಗೆ ಏನೆಲ್ಲ ಹೇಳ್ತಾರೆ, ಬನ್ನಿ ಕೇಳೋಣ.
ನಮಸ್ತೆ, ನಾನು ವಿಜಯ ಅಂತ, ವಿಜಯಕುಮಾರಿ.
ಇವತ್ತಿನ ವಿಶೇಷತೆ ಆಗಿರಬಹುದು, ಹೇಗೆಲ್ಲ ನಡೀತು ಪೂಜೆ?
ಇವತ್ತು 4ನೇ ದಿನ ಕೂಷ್ಮಾಂಡ ದೇವಿ ದಸರಾ ಪ್ರಯುಕ್ತ ಕೂಷ್ಮಾಂಡ ದೇವಿದು ಅಲಂಕಾರ ಆಗಿದೆ. ಮೊನ್ನೆ 22ನೇ ತಾರೀಕಿಂದ ದಿನ ಬರ್ತಾ ಇದೀವಿ. ಬೆಳಗ್ಗೆ ಹೋಮ ಇರುತ್ತೆ, ಮಧ್ಯಾಹ್ನ 4 ಗಂಟೆಯಿಂದ 6 ಗಂಟೆ ತನಕ ಭಜನೆ ಇರುತ್ತೆ, ಮಧ್ಯಾಹ್ನ ಅನ್ನ ಸಂತರ್ಪಣೆ ಇರುತ್ತೆ. ಮತ್ತು ಈಗ ಪ್ರಸಾದ ಕೊಡ್ತಾರೆ ಭಜನೆ ಎಲ್ಲ ಮುಗಿದ ಮೇಲೆ. ಭಜನೆ, ಹರಿಕಥಾಮೃತ ಮತ್ತು ಇದು ಲಲಿತಾ ಸಹಸ್ರನಾಮ ಮತ್ತು ಭಜನೆಗಳು, ದೇವಿ ಆರಾಧನೆ ಎಲ್ಲ ಹೇಳ್ತೀವಿ. ಎಲ್ಲರೂ ಬರ್ತಾರೆ, ಎಲ್ಲ ಕಡೆ ಭಜನಾ ಮಂಡಳಿಯವರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇದಾದಮೇಲೆ ಪ್ರತಿ ಶುಕ್ರವಾರನೂ ಭಜನೆ ಇರುತ್ತೆ. ಗೋಪಿನಾಥ್ ಸರ್ ಅಂತ ಗುರುಗಳಿದ್ದಾರೆ ನಮಗೆ, ಅವರೇ ಎಲ್ಲ ಹೇಳ್ಕೊಡ್ತಾರೆ.
ಓಕೆ, ಯಾವಾಗಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ ನೀವು?
ನಾವು ಸುಮಾರು 2-3 ವರ್ಷದಿಂದನೂ ಬರ್ತಾ ಇದ್ದೀವಿ.
ಏನಾದರೂ ಬದಲಾವಣೆ ಏನಾದರೂ?
ಹ್ಞೂ, ಚೆನ್ನಾಗಿದೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಎಲ್ಲ ಸಿಗುತ್ತೆ. ಬರ್ತಾ ಇರ್ತೀವಲ್ಲ ಯಾವಾಗಲೂ, ಶುಕ್ರವಾರ ಅಂತೂ ಖಂಡಿತ ಬರ್ತೀವಿ.
ಇವತ್ತು ಯೆಲ್ಲೋ ಕಲರಾ?
ಹಾಂ, ಇವತ್ತು ಯೆಲ್ಲೋ ಕಲರು, ಎಲ್ಲರೂ ಯೆಲ್ಲೋ ಕಲರ್ ಹಾಕ್ಕೊಂಡಿದ್ದೀವಿ.
ಹಾಗಾಗಿ ಎಲ್ಲರೂ ಕೂಡ ಹಳದಿ ಸೀರೆ ಬಂದಿದ್ದೀರಾ.
ನಮಸ್ತೆ, ನನ್ನ ಹೆಸರು ಅನ್ಸೂಯ ಅಂತ, ಚಿಕ್ಕಮಗಳೂರು ಇಲ್ಲಿಯವರೇ.
ಹೇಗಿದೆ?
ಕಾರ್ಯಕ್ರಮ ತುಂಬ ಚೆನ್ನಾಗಿರುತ್ತೆ. ನಾವು ಅಣ್ಣ ಶುರು ಮಾಡಿದಾಗಿಂದನೂ ಬರ್ತಾ ಇದ್ದೀವಿ. ಪ್ರತಿಯೊಂದನ್ನು ಚೆನ್ನಾಗಿ ಹೇಳ್ಕೊಡ್ತಾರೆ. ಭಜನೆಗಳು, ಭಜನಾಮೃತ ಸಾರ, ರಾಮಚರಿತ ಮಾನ ಇದನ್ನು ಹೇಳ್ಕೊಡ್ತಾರೆ. ರಾಮನಾಮ ಇದ್ರದ್ದು ಹರಿಕಥಾಮೃತ ಸಾರ ಹೇಳ್ಕೊಟ್ಟಿದ್ದಾರೆ. ಮತ್ತು ಕಲ್ಯಾಣ ವೃಷ್ಟಿಸ್ತವ ನಕ್ಷತ್ರ, ಶಿವ ಪಂಚಾಕ್ಷರ ನಕ್ಷತ್ರ ಮಾಲಾ ಅಂತ ಒಂದಿದೆ, ಅದೊಂದು ಲಕ್ಷ್ಮೀ ನರಸಿಂಹಸ್ತವ ಅದೊಂದು ಹೇಳ್ಕೊಟ್ಟಿದ್ರು. ಈಗ ಸದ್ಯಕ್ಕೆ ಹರಿಕಥಾಮೃತ ಸಾರ ಹೇಳ್ಕೊಡ್ತಾ ಇದ್ದಾರೆ ಅಣ್ಣ. ತುಂಬ ಚೆನ್ನಾಗಿರುತ್ತೆ. ನಾವು ಪ್ರತಿ ಶುಕ್ರವಾರ ಬರ್ತೀವಿ. ಈಗ ನವರಾತ್ರಿ ಪ್ರಯುಕ್ತ 9 ದಿನನೂ 9 ಕಲರು, 9 ಲಲಿತ ಸಹಸ್ರನಾಮ, ಹರಿಕಥಾಮೃತ ಸಾರ ಮತ್ತು ದೇವಿ ಭಜನೆಗಳನ್ನೆಲ್ಲ ಹೇಳ್ತಾ ಇದ್ದೀವಿ.
9 ದಿನ ಕಂಟಿನ್ಯೂಸ್ ಆಗಿ ಎಲ್ಲರೂ ಬರ್ತೀರಾ?
9 ದಿನನೂ ಕಂಟಿನ್ಯೂಸ್ ಆಗಿ ಹೇಳ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ಈ ದೇವಸ್ಥಾನಕ್ಕೆ ನಾವು ಇದು ಓಪನ್ ಆದಾಗಿಂದನೂ ಬರ್ತಾ ಇರ್ತೀವಿ.
ಏನಾದರೂ ಬದಲಾವಣೆ ಅಂತ ಅನ್ನಿಸ್ತಾ ನಿಮಗೆ?
ಬದಲಾವಣೆ ಆಗಿರುತ್ತೆ, ನಮಗೆ ಗೊತ್ತಾಗುತ್ತೆ. ನಮಗೆ ಬದಲಾವಣೆ ಆಗಿರೋದು ನಮ್ಮಲ್ಲೇ ಗೊತ್ತಾಗ್ತಾ ಇರುತ್ತೆ.
ದೇವಸ್ಥಾನಕ್ಕೆ ಬಂದಾಗ ಯಾವ ಥರ ಫೀಲ್ ಆಗುತ್ತೆ?
ತುಂಬ ಫೀಲ್ ಒಳ್ಳೇದನ್ಸುತ್ತೆ, ನೆಮ್ಮದಿ. ಮನೆಯಲ್ಲಿ ನಮಗೆ ಏನೇ ನೋವುಗಳಿದ್ರು ಇಲ್ಲಿಗೆ ಬಂದರೆ ಎಲ್ಲ ಮರ್ತಿರ್ತೀವಿ. ಯಾವ ನೋವನ್ನು ಕಾಣೋದಿಲ್ಲ ಇಲ್ಲಿ ಬಂದಾಗ. ತುಂಬ ಚೆನ್ನಾಗಿ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ.
ಗಂಗಮ್ಮ 22ನೇ ತಾರೀಕಿಂದ ಭಜನೆ ಸ್ಟಾರ್ಟ್ ಆಯಿತು, ಬರ್ತಾ ಇದ್ದೀವಿ.
ತಮ್ಮ ಹೆಸರು?
ಪಾರಾಯಣ ನಡೀತಾ ಇದೆ, ತುಂಬ ಚೆನ್ನಾಗಿದೆ. ಆಮೇಲೆ ದಿನ ದಿನಕ್ಕಿಂತ ಜನ ಹೆಚ್ಚು ಜಾಸ್ತಿ ಆಗ್ತಾ ಇದ್ದಾರೆ. ತುಂಬ ಚೆಂದಾಗಿ ನಡೀತಾ ಇದೆ, ತುಂಬ ಖುಷಿ ಆಗ್ತಾ ಇದೆ.
ದೇವ್ರನ್ನ ಅಲಂಕಾರ ಎಲ್ಲ ನೋಡಿ
ಎಲ್ಲ ಅಲಂಕಾರ ನೋಡಿ, ಆಮೇಲೆ ಜನನೂ ನೋಡಿಬಿಟ್ಟು ಖುಷಿ ಆಗ್ತೈತೆ. ಇನ್ನೂ ಹೋಗೋಣ ಅನ್ನೋದು ತುಂಬ ಮನಸ್ಸಿಗೆ ತುಂಬ ಆಸೆ ಬರ್ತಾ ಇದೆ. ಇನ್ನೂ ತುಂಬ ಬರೋಣ, ಎಲ್ಲ ಜನ ಇನ್ನೂ ಜಾಸ್ತಿ ಆಗಲಿ
ಅಂದರೆ ಹೋದ್ಮೇಲೂ ಪ್ರತಿ ವಾರನೂ ಇರುತ್ತೆ.
ಇರುತ್ತೆ.
ಪ್ರತಿ ವಾರನೂ ಇರುತ್ತೆ. ಶುಕ್ರವಾರ ಮತ್ತು ಪ್ರತಿ ವಾರ 5ರಿಂದ 6 ಗಂಟೆ ತನಕ ಇರುತ್ತೆ.
ಅಲ್ಲ, ಡೈಲಿ ಡೈಲಿ ಒಂದೊಂದು ಕಲರು ಜನ ಜಾಸ್ತಿ ಆಗ್ತಾ ಇದ್ದಾರೆ.
ಇನ್ನು ಜನ, ಪೂಜೆ, ಅಲಂಕಾರ ಎಲ್ಲ ಚೆನ್ನಾಗಿದೆ. ನಾವು ಪ್ರತಿ ವರ್ಷವೂ ಬರ್ತಾ ಇದ್ದೀವಿ, 9 ದಿವಸನೂ. ನಮಗೇನೋ ಒಂಥರ ತುಂಬ ಸಂತೋಷ ಆಗುತ್ತೆ, ತೃಪ್ತಿ ಅನಿಸುತ್ತೆ.
ತೃಪ್ತಿ ಅನ್ಸುತ್ತೆ.
ನಮಗೆ ಮನೆಗೆ ಹೋಗೋಕ್ಕೆ ಮನಸ್ಸಿಲ್ಲ, ಅಷ್ಟು ಖುಷಿ ಅನಿಸುತ್ತೆ.
ಇಲ್ಲೇ ಇರೋಣ.
ಜೀವ ಕುಸುಮವಿದು ಮೀಸಲು ನಿನಗೆ, ನೇಸರದ ಹೊಂಗಿರಣ ಸುಂಕಾದ ಮುನ್ನ, ಜೀವನದ ಬಿರುಗಾಳಿ ಬೀಸುವ ಮುನ್ನ, ಉದ್ಧರಿಸು ದೇವಾ ದೇವಾದಿ ದೇವ, ಉದ್ಧರಿಸು ದೇವಾ ದೇವಾದಿ ದೇವ.
ಚಂದ್ರಕಲಾ ಕೃಷ್ಣಮೂರ್ತಿ,
ರಾಧಾಮೂರ್ತಿ.
ಗೀತಾಮೂರ್ತಿ.
ಹೆಂಗ್ ನಡೀತಿದೆ ಕಾರ್ಯಕ್ರಮ ಎಲ್ಲ?
ತುಂಬ ಚೆನ್ನಾಗಿ ನಡೀತಾ ಇದೆ. ನಾವು ತುಂಬ ವರ್ಷಗಳಿಂದ ಅವ್ರ ಮನೇಲಿ, ಗೋಪಿನಾಥನವ್ರ ಮನೇಲಿ ಹೇಳ್ಕೊಡ್ತಿದ್ದಾಗಿಂದನೂ ನಾವು ಅಭ್ಯಾಸಕ್ಕೆ ಬರ್ತಾ ಇದ್ವಿ. ಅಲ್ಲಿಂದ ಈಗ ಇಲ್ಲಿ ದೇವಸ್ಥಾನದಲ್ಲಿ ಏನಂದರೆ ದೇವ್ರ ಸನ್ನಿಧಿಲೇ ಮಾಡ್ತಾ ಇದೀವಲ್ಲ, ಅದೊಂದು ಅದ್ಭುತವಾದ ಅನುಭವ. ಹಾಗಾಗಿ ಜನ ಎಲ್ಲರೂ ತುಂಬ ಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ. ಅವರು ಅಷ್ಟೇ ನಿಸ್ವಾರ್ಥವಾಗಿ ಹೇಳ್ಕೊಡ್ತಾ ಇರೋದ್ರಿಂದ ತುಂಬ ಕಾರ್ಯಕ್ರಮ ಚೆನ್ನಾಗಿ ಆಗ್ತಾ ಇದೆ. ಇನ್ನೊಂದು, ಈಗ ನವರಾತ್ರಿಯಲ್ಲಿ ವಿಶೇಷವಾಗಿ ಮಾಡ್ತಾ ಇರೋದ್ರಿಂದ ಅದು ಎಲ್ಲರೂ ಒಂದು ಡ್ರೆಸ್ ಕೋಡು ಆ ಥರ ಎಲ್ಲ ಮಾಡಿ ತುಂಬಾ ಅದ್ಭುತವಾಗಿ ನಡೀತಾ ಇದೆ.
ಹೌದು, ಕಲರ್.
ಭಗವದ್ಗೀತೆ ಮತ್ತು ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ ನಾನು.
ಚಿಕ್ಕಮಗಳೂರಲ್ಲಿ.
ಇಲ್ಲಿ ತುಂಬ ಜನ ಸೇರ್ತಾರೆ. ಪ್ರತಿ 3 ದಿನಕ್ಕೆ ಸೋಮವಾರ, ಮಂಗಳವಾರ, ಬುಧವಾರ ಭಗವದ್ಗೀತೆ, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಹೇಳ್ಕೊಡ್ತಾ ಇದ್ದೀನಿ. ಸುಮಾರು ಜನ ಮಹಿಳೆಯರು ಬರ್ತಾ ಇದ್ದಾರೆ, ಕಲಿತಾ ಇದ್ದಾರೆ.
ಅಂದರೆ ಇಷ್ಟೊಂದು ಜನ ಸೇರೋಕ್ಕೆ ನಮ್ಮ ಸರ್ ಧ್ವನಿನೇ ಕಾರಣ.
ಕಾರಣ ಹೌದು,
ಅಂದರೆ ಅವರು ಎಲ್ಲೇ ಇದ್ರೂ ಈ ಸೆಳೆಯುತ್ತೆ ಅವ್ರ ಧ್ವನಿ, ಅಷ್ಟು ಚೆಂದಾಗಿ ಹೇಳ್ಕೊಡ್ತಾರೆ.
ತುಂಬ ಚಂದ ಹೇಳ್ತಾರೆ ಮಾತ್ರ,
ಹ್ಞೂ.
Thank you.
ತುಂಬ ಚೆನ್ನಾಗಿ ಹೇಳ್ತಾರೆ.
ಮಹಾಲಕ್ಷ್ಮಿ ದೇವಸ್ಥಾನದ ಧರ್ಮಾಧಿಕಾರಿಗಳಾದಂತಹ ರಾಮರಾಯರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಅಷ್ಟಲಕ್ಷ್ಮೀ ಸಹಿತ ಶ್ರೀ ಮಹಾಲಕ್ಷ್ಮೀ ನಮಃ. ದೈವಕೃಪೆ, ಗುರುಗಳ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ.
ಹೇಗೆ ನಡೀತಿದೆ ನವರಾತ್ರಿ?
ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಇವಾಗ ಈ ಹೊಸ ದೇವಸ್ಥಾನ 5 ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಪ್ರತಿ ವರ್ಷವೂ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ. ಜನಗಳು ಬರೋರು ಜಾಸ್ತಿ ಆಗಿದ್ದಾರೆ. ದೇವಸ್ಥಾನದ ಪ್ರಾಕಾರಗಳು ಮತ್ತೊಂದು ಮಗದೊಂದು ಏನೋ ಸಣ್ಣ ಪುಟ್ಟ ಕೆಲಸಗಳೇನಿತ್ತು ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಈ ದೇವಸ್ಥಾನ ಇನ್ನು ಸುಂದರವಾಗಿ ಕಾಣೋಕ್ಕೆ ಏನೇನು ಮಾಡ್ಬೋದು ಅಷ್ಟನ್ನೆಲ್ಲ ನಿಧಾನವಾಗಿ ಮಾಡ್ತಾಯಿದ್ದೇವೆ.
ಈ ನವರಾತ್ರಿ ಹೇಗೆ ನಡೀತಾ ಇದೆ?
ನವರಾತ್ರಿ ಅತ್ಯಂತ ಸುಂದರವಾಗಿ ನಡೀತಾ ಇದೆ. ಶಾಸ್ತ್ರೋಕ್ತವಾಗಿ ಏನೇನು ಮಾಡ್ಬೋದು ಅದನ್ನೆಲ್ಲ ಮಾಡ್ತಾಯಿದ್ದೀವಿ. ಈಗ ಈ ಸಾರಿ 9 ಅಲ್ಲ 10 ದಿವಸ ಬಂದಿದೆ.
ಹ್ಮ್ ಹ್ಮ್
10 ದಿವಸಕ್ಕೆ 10 ಹೋಮಗಳು ಬುಕ್ಕಾಗಿದೆ.
ಹ್ಮ್
ಈಗ ಮೊದಲನೇ ದಿವಸ ಗಣಪತಿ ಹೋಮ, ಎರಡನೇ ದಿವಸ ಧನ್ವಂತರಿ ಹೋಮ, ಮೂರನೇ ದಿವಸ ದುರ್ಗಾ ಹೋಮ, ನಾಲ್ಕನೇ ದಿವಸ ಧನ್ವಂತರಿ ಹೋಮ ಪ್ಲಸ್ ಇದು, ಈ ಥರ ಪ್ರತಿ ದಿವಸನೂ ಆಗ್ತಾಯಿದೆ.
ಹ್ಮ್ ಹ್ಮ್
ಕಡೆಯಲ್ಲಿ ಒಂದು 3 ಅಥವಾ 4 ದಿವಸ ಚಂಡಿ ಹೋಮ ನಡೀತೆ. ಚಂಡಿ ಹೋಮ ಅಂತಂತಂದರೆ ಈ ನವರಾತ್ರಿನಲ್ಲಿ ಅತ್ಯಂತ ಶ್ರೇಷ್ಠವಾದ್ದು. ಏನು ಶ್ರೇಷ್ಠ, ಯಾಕೆ ಶ್ರೇಷ್ಠ ಅಂತಂದರೆ, ನವರಾತ್ರಿನಲ್ಲಿ ಚಂಡಿ ಹೋಮ ಅಂತಂದರೆ 700 ಶ್ಲೋಕಗಳಿದೆ. ಭಗವದ್ಗೀತೆಯಲ್ಲೂ 700 ಶ್ಲೋಕಗಳಿದೆ. ಒಂದಕ್ಕೊಂದಕ್ಕೆ ಲಿಂಕ್ ಹೇಗೆ ಬರುತ್ತೆ, ಏನು ಎತ್ತ ಅಂತ ನಾನು ನೇರವಾಗಿ ಹೇಳೋಷ್ಟು ನಾನು ವಿದ್ಯಾವಂತನಲ್ಲ. ಆದರೆ ಇದರಲ್ಲೂ 700 ಶ್ಲೋಕಗಳಿದೆ, ಅದರಲ್ಲೂ 700 ಶ್ಲೋಕಗಳಿದೆ. ಆ 700 ಶ್ಲೋಕಗಳನ್ನು ಉಚ್ಚಾರಣೆ ಮಾಡಿ ಒಂದು 10 ಸಾರಿ ಮಾಡಿದ್ರೆ ಒಂದು ಸಾರಿ ಇದನ್ನು ಹೋಮ ಮಾಡ್ತಾರೆ. 100 ಸಾರಿ ಮಾಡಿ 10 ಸಾರಿ ಮಾಡಿದ್ರೆ ಶತಚಂಡಿ ಆಗುತ್ತೆ. ಅದನ್ನೇ 1000 ಮಾಡಿದ್ರೆ 1000 ಚಂಡಿ, ಅಥವಾ ಆಯು ಚಂಡಿ 10,000 ಮಾಡಿದ್ರೆ ಆಯು ಚಂಡಿ ಅಂತ ಕರೀತಾರೆ. ಅಂದರೆ ಈ ಚಂಡಿ ಹೋಮಗಳು ಮದರ್ ಆಫ್ ಆಲ್ ಹೋಮಾಸ್ ಅಂತ ಕರೆದ್ರೂ ಎಲ್ಲವನ್ನೂ ಅತ್ಯಂತ ಶ್ರದ್ಧಾಭಕ್ತಿಯಾಗಿ ಮಾಡಿದ್ರೆ ಎಲ್ಲೇ ಇರಲಿ, ಹೇಗೇ ಇರಲಿ, ಏನೇ ಬರಲಿ, ಅದನ್ನು ಕಾಪಾಡೋ ಶಕ್ತಿ ದೇವ್ರು ಅಮ್ಮ ಕೊಡ್ತಾಳೆ. ಅದ್ರ ಜೊತೆಗೆ ನಿಮ್ಮ ಶ್ರದ್ಧೆ ಭಕ್ತಿ ಮೇಲೆ ನಿಮಗೆ ಅದರ ರಿಸಲ್ಟ್ ಬರುತ್ತೆ. ಏನೋ ಕಾಟಾಚಾರಕ್ಕೆ ಮಾಡ್ತಾರೆ ಅಂದರೆ ಕಾಟಾಚಾರವೇ ಆಗುತ್ತೆ. ಇಲ್ಲ ನಮ್ಮ ಅಮ್ಮನ ಇದಕ್ಕೆ ಇದೆ ಅಂತ ಹೇಳಿಬಿಟ್ಟು ಅದನ್ನು ಶುದ್ಧವಾದ ಮನಸ್ಸಿಂದ ಅಲ್ಲಿ ಬೇಕಾಗಿರೋದು ಅಮ್ಮನ ಹತ್ರ ಇಲ್ಲದೇ ಇರೋದು ನಾವೇನು ಕೊಡೋಕ್ಕಾಗೋದಿಲ್ಲ. ಆದರೆ ಅವ್ರು ಕೇಳೋದು ಶುದ್ಧವಾದ ಮನಸ್ಸು, total surrender. If you have got the capacity to have a total surrender and really you want to worship, ವಾಕ್ಸಿದ್ಧಿ ಬಂದ್ಬಿಡುತ್ತೆ. ಒಂದು ಸಾರಿ ನೀವು ಚಂಡಿ ಹೋಮ ಮಾಡಿದ್ರೆ ಮಾಡಿದವ್ರಿಗೆ ವಾಕ್ಸಿದ್ಧಿ ಬರುತ್ತೆ, provided it should be a total surrender. ಇದು ನಾವು ಸಪ್ತಶತಿದು ಅಥವಾ ನವರಾತ್ರಿ. ಅದರಲ್ಲಿ 11, 13 ಅಧ್ಯಾಯಗಳಿದೆ. 13 ಅಧ್ಯಾಯಗಳನ್ನು ಪ್ರತಿ ಇದರಲ್ಲೂ ಇದು ಮಾಡಿಕೊಂಡು ಅದಕ್ಕೆ ಆಹುತಿ ಕೊಟ್ಕೊಂಡು, ಆಹುತಿ ಕೊಡೋದು ಎಷ್ಟು ಕೊಡ್ತಾರೆ ಅಂತಂತಂದರೆ 10, 11 ಸೇರಕ್ಕಿ, 11 ಸೇರು ಬೆಲ್ಲ, 11 5 kg ತುಪ್ಪ, 1 kg 2 kg ಗೋಡಂಬಿ, ದ್ರಾಕ್ಷಿ ಇದೆಲ್ಲ ಹಾಕಿ ನಾವು ಮನುಷ್ಯರು ತಿನ್ನುವುದಕ್ಕಿಂತ ಎಷ್ಟು ರುಚಿಯಾಗಿ ಮಾಡಬಹುದೋ ಅಷ್ಟು ರುಚಿಯಾಗಿ ಮಾಡಿ ಅಮ್ಮನಿಗೆ ಅರ್ಪಿಸ್ತಾರೆ. ಅಮ್ಮನ 700 ಶ್ಲೋಕಗಳನ್ನು 700 ಆಹುತಿ ಕೊಡ್ತಾರೆ. 700 ಆಹುತಿ ಕೊಟ್ಟು ಅಮ್ಮನಿಗೆ ತಲುಪಿಸೋದನ್ನ ಅಗ್ನಿ ಮಾಡ್ತಾರೆ. ಸ್ವಾಹ ಅಂತ, ಸ್ವಾಹ ಅಂತ ಏನು ಹೇಳ್ತಾರೆ, ಆ ಸ್ವಾಹ ಅಂತನ್ನೋರು ಅಗ್ನಿಯ ಒಬ್ಬರ ಹೆಂಡತಿ. ಅವ್ರಿಗೆ ಹೇಳಿದಾಗ ಅವರು ಪೋಸ್ಟ್ ಆಫೀಸಲ್ಲೇ ಪೋಸ್ಟ್ ಮ್ಯಾನ್ ಇದ್ದಾಗೆ ತೊಗೊಂಡೋಗಿ ಯಾರಿಗೆ ತಲುಪಿಸೋ ಅದನ್ನು ತಲುಪಿಸ್ತಾರೆ. ನಾನು ನಿನ್ನೆ ಹೇಳ್ತಾ ಇದ್ದೆ, ಈ ಹೋಮ ಮಾಡಿದಾಗ ಕೆಲವರು ಹೋಮಗಳಲ್ಲಿ 2 ದಿವಸ 3 ದಿವಸ ಆದರೂ ಹೊಗೆ, 2 ಗಂಟೆ 3 ಗಂಟೆ 4 ಗಂಟೆ ಆದರೂ ಕಣ್ಬಿಡದಷ್ಟು ಹೊಗೆ ಬರುತ್ತೆ. ಕೆಲವರು ಮನೆಗಳಲ್ಲಿ ಹೋಮ ಮಾಡಿದ್ರೆ ಹೊಗೆಯೂ ಇರೋಲ್ಲ, ಅದು ಹೊಗೆ ಹೋಮ ಮುಗಿಯುವಷ್ಟೊತ್ತಿಗೆ ಅದು ಪೂರ್ತಿ ಪಚನವಾಗಿರುತ್ತೆ. ಅಂದರೆ ಅದನ್ನು ಹೇಗೆ ನಾನು ಲೌಕಿಕವಾಗಿ ಅರ್ಥ ಮಾಡ್ತೀನಿ. ಯಾರಿಗೋ ಒಂದು ನೀವು ಲೆಟ್ರ್ ಕೊಡು ಅಂತ ಕೊಟ್ಟು ಬಳಸಿದರೆ ಅವ್ರು ಹೋಗ್ತಾರೆ, ಕೊಡ್ತಾರೆ, ಬರ್ತಾರೆ. ಅಲ್ಲಿ ಹೋಗ್ತಾರೆ, ಲೆಟ್ರ್ ಕೊಟ್ಟು ಹೋದರೆ ಅವರಿಲ್ಲ, ಊರಲ್ಲಿಲ್ಲ, ಎಲ್ಲೋ ಹೋಗಿದ್ದಾರೆ, ಅದು ವಾಪಸ್ ಬರುತ್ತೆ. ಅಂದರೆ ಈ ಹೊಗೆ ಬರುತ್ತೆ. ಹಾಗೇನೇ ಪೋಸ್ಟ್ ಕಳಿಸ್ತೀರಿ, ಪೋಸ್ಟಲ್ಲಿಲ್ಲ, ಅಡ್ರೆಸ್ಸೇ not found ಅಂತ ಏನು ಬರುತ್ತೋ ಹಾಗೆ. ಇದು ನಾನು ಲೌಕಿಕವಾಗಿ ಅರ್ಥ ಮಾಡೋದು. ಅಂದರೆ ಯಾರು ಶ್ರದ್ಧಾಭಕ್ತಿಯಾಗಿ ಮಾಡ್ತಾರೋ ಆ ಶ್ರದ್ಧಾಭಕ್ತಿಯಾಗಿ ಮಾಡಿದಾಗ ಅದರಲ್ಲಿ ಏನೇನಿರುತ್ತೋ, ಅದು ಯಾರ್ಯಾರಿಗೆ ಏನೇನು ತಲುಪಿಸ್ಬೋದೋ ಅದನ್ನು ಸ್ವಾಹಾದೇವಿ ತೊಗೊಂಡೋಗಿ ಅವ್ರಿಗೆ ತಲುಪಿಸ್ತಾಳೆ. ಅಲ್ಲಿ ಹೊಗೆ ಬರೋಲ್ಲ. ಇಲ್ಲಿ ನಾವು 3-4 ದಿವಸದಿಂದ ನಮ್ಮ ಹುಟ್ಟಿದೂರಲ್ಲೂ ಒಂದು ಹೋಮಗಳು ಮಾಡ್ತೀವಿ, ಯಾವತ್ತೂ ಹೊಗೆ ಬಂದಿದ್ದಿಲ್ಲ. ಅಂದರೆ ಅವರವರು ಅಡ್ರೆಸ್ಸಿಗೆ found, it is been delivered to the right person, right time, at the right person. ಇದು ಇಲ್ಲಿ ಇದು ಅದನ್ನು ಕೊಟ್ಟಿದ್ದಾಯಿತು, ಮಾಡಿದ್ದಾಯಿತು, ಎಲ್ಲ ಮಾಡ್ತಾರೆ. ಇದನ್ನು ಯಾಕೆ ಮಾಡ್ತಾರೆ? ಹೋಮ, ಚಂಡಿ ಹೋಮನ ಯಾಕೆ ಮಾಡಬೇಕು? ಇನ್ನೂ ಯಾವ ಹೋಮ ಮಾಡಿದ್ರೂ ಒಂದೇ. ಬೆಲ್ಲದ ಹೆಚ್ಚಿದ್ದಾಗೆ ಸಕ್ಕರೆ ಪೊಂಗಲಾದರೂ ಮಾಡಿ, ಕೇಸರಿ ಭಾತ್ ಆದರೂ ಮಾಡಿ, ಸಿಹಿ ಸಿಹಿಗೆ ಇರುತ್ತೆ. ಆದರೆ ಒಂದೊಂದು ಒಂದೊಂದೊಂದು ಸರಿ ಮಾಡಿದಾಗ ಅದಕ್ಕೆ ಆದ ಫಲಗಳು ಅದನ್ನು ಹೇಳ್ತಾರೆ. ಈಗ ನಾವು ಮದುವೆ ಮುಂಜಿಗಳಿಗೆ ಹೋದಾಗ ಮುಯಿ ಕೊಡ್ತೀವಿ. ಮುಯಿ ಕೊಟ್ಟಾಗ ಏನಾಗುತ್ತೆ, ಅದನ್ನು ನೀವು ಅವ್ರ ಮನೇಲಿ ಇನ್ನೇನೋ ಆದಾಗ ನೀವು ಮತ್ತು ಅವ್ರು ನಿಮಗೆ ಮುಯಿ ಕೊಡ್ತಾರೆ, ಅಥವಾ ನೀವು ಅವ್ರಿಗೆ ಇದು ರಾಣಿ. ಇದು ಅಷ್ಟು ಸುಲಭನಾಗಿ ಹೇಳದಲೇ ಇದ್ದರೂ ನೀವು ಅಮ್ಮನಿಗೆ ಏನು ಕೊಡ್ತೀರೋ ಅದನ್ನು ಇಂಡೈರೆಕ್ಟಾಗಿ ಯಾವಾಗ ಏಕ ಏನು ಕೊಡ್ತಾಳೆ ಅನ್ನೋದು ಅವಳಿಗೆ ಗೊತ್ತು. ಅದು ಅಂದರೆ ಇನ್ ಅದರ್ ವರ್ಡ್ಸ್, ಯಾರಿಗೆ ಯಾವಾಗ ಏನು ಕೊಡಬೇಕು ಅನ್ನೋದು ಅವಳಿಗೆ ಗೊತ್ತು. ಅವ್ರು ನೀವು ಮುಯಿ ಕೊಟ್ಟಿದ್ದನ್ನು ಇದನ್ನು ಇಟ್ಕೊಂಡಿದ್ದು ಯಾವಾಗ ಕೊಡ್ತಾರೆ ಏನು ಎತ್ತ ಅಂತ ಅನ್ನೋದು ಅವಳಿಗೆ ಸೇರಿದ್ದು. ಈ ಎಲ್ಲ ಸೇರಿದ್ದು ಅಮ್ಮನ ಹತ್ರ ಇಲ್ಲದೆ ಇರೋದೇನು ನೀವು ಕೊಡೋಕ್ಕಾಗಲ್ಲ. ಆಗಲೇ ಹೇಳಿದಾಗೆ ನೀವು ಪ್ರತಿ ಶುದ್ಧವಾದ ಮನಸ್ಸಿನಿಂದ ಶುದ್ಧವಾದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ವಾಕ್ಸಿದ್ಧಿಯವಾಗುತ್ತೆ. ಇದನ್ನು ಮಾಡ್ತಾರೆ. ನವಚಂಡಿ ಆದಮೇಲೆ ಶತಚಂಡಿ ಮಾಡ್ತಾರೆ, ಸಹಸ್ರ ಚಂಡಿ ಮಾಡ್ತಾರೆ, ಆಯ್ ಚಂಡಿ ಅಂತ ಹೇಳಿದ್ನಲ್ಲ. ನೀವು ಯಾವ ಚಂಡಿನ ಮಾಡಿ ಶ್ರದ್ಧಾ ಭಕ್ತಿಯ ಮಾಡಿದ್ರೆ ನಿಮ್ಗೆ ವಾಕ್ಸಿದ್ಧಿ ಬಂದ್ಬಿಡುತ್ತೆ. ಅವ್ರು ಯಾರನ್ನ ಬೈದರೆ ಅದಾಗ್ಬಿಡುತ್ತೆ. ಅವರೆಲ್ಲ ಹೇಳ್ತಾರೆ, ದಯವಿಟ್ಟು ಯಾರನ್ನೂ ಬೈಬೇಡ ಅಂತ. ನಮ್ಮ ಮನೆಯವ್ರಿಗೆ ಹೇಳ್ತಿರ್ತೀನಿ, ಅವರು ಲಲಿತಾ ಸಹಸ್ರನಾಮ ಹೇಳ್ತಾರೆ, ವಿಷ್ಣು ಸಹಸ್ರನಾಮ ಹೇಳ್ತಾರೆ, ಇವೆಲ್ಲವೂ ಅಷ್ಟೇ. ಇವೆಲ್ಲವೂ ಅಷ್ಟೊಂದು ಪವರ್ಗಳಿದೆ. ಆ ಪವರ್ಗಳನ್ನೆಲ್ಲ ಉಪಯೋಗಿಸ್ಕೊಂಡು ಆ ಪವರ್ಗಳನ್ನು ನಾವು ಅದನ್ನು ಒಳ್ಳೆ ದಾರಿನಲ್ಲಿ ತೊಗೊಂಡು ಹೋದರೆ ನಮಗೂ ಒಳ್ಳೆಯದಾಗುತ್ತೆ, ನಮ್ಮ ನಂಬಿದವ್ರಿಗೂ ಒಳ್ಳೆಯದಾಗುತ್ತೆ, ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಏನು ಅಂತ ಏನು ಹೇಳ್ತಾರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ನಿಮ್ಮನ್ನು ಯಾರು ನಂಬಿದವ್ರು ಒಳ್ಳೆಯದಾಗುತ್ತೆ. ಇದಿಷ್ಟು ಹೋಮದ ವಿಚಾರ. ಹೋಮ ನಾವು ಈ ನವರಾತ್ರಿಯಲ್ಲೇ ಯಾಕೆ ಮಾಡಬೇಕು ಅಂತಂತಂದರೆ, ನವರಾತ್ರಿನಲ್ಲಿ ಅತಿವಾದ ಶಕ್ತಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು 9 ದಿವಸನೂ ಉಪವಾಸ ಮಾಡಿ ದೇವ್ರನ್ನ ಒಲಿಸ್ಕೊಳ್ಳೋಕೆ ಮಾಡ್ತಾರೆ. ಈ ದೇವ್ರನ್ನ ಒಲಿಸ್ಕೊಳ್ಳೋದಕ್ಕೆ ಕೆಲವು ರೂಲ್ಸ್ಗಳು ಹೇಳಿರ್ತಾರೆ. ಆ ರೂಲ್ಸ್ಗಳನ್ನ ಯಾರ್ಯಾರು ಫಾಲೋ ಮಾಡ್ತಾರೋ ಆ ರೂಲ್ಸ್ಗಳು ಫಾಲೋ ಮಾಡಿದ್ದು ಶ್ರದ್ಧಾ ಭಕ್ತಿ ಮಾಡಬೇಕು. ಇಲ್ಲ ಅವನು ಮಾಡ್ತಿದ್ದಾನೆ ಉಪವಾಸ, ನಾನು ಮಾಡ್ತೀನಿ ಅಂತ ಮಾಡಿದವರು ನೀವು ರಿಸಲ್ಟ್ ಬರಲ್ಲ. ನೀವು ಉಪವಾಸ ಮಾಡಿರ್ತೀರಿ, ಎಲ್ಲ ಮಾಡಿರ್ತೀರಿ. ಹೀಗೆ ಈ 9 ದಿವಸದಲ್ಲಿ ಸ್ಪೆಷಲ್ಲಾಗಿ ಮಾಡಿಕೊಂಡು ಸ್ಪೆಷಲ್ಲಾಗಿ ಪವರನ್ನು ಅಮ್ಮನವ್ರಿಗೆ ಕೊಡ್ತಾರೆ. ಆ ಅಮ್ಮನವ್ರಿಗೂ ಇಲ್ಲಿ ಗೆಟ್ಟ ಇದರಲ್ಲಿ ಅವನ ವಧೆ ಮಾಡಿದ್ದು, ರಾಕ್ಷಸನ ವಧೆ ಮಾಡಿದ್ದು ಇವೆಲ್ಲ ಮಾಡಿದಾಗ ಏನೇನು ಬರ್ತವೆ ಏನು ಎತ್ತ ಅಂತ ಅನ್ನೋದೆಲ್ಲನೂ ಒಂದು ಇದಾಗಿ ಆ ಹೋಮಗಳನ್ನೆಲ್ಲ ಮಾಡಿ ಆವತ್ತಿನ ಅದರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಅಮ್ಮನ ಪ್ರಾರ್ಥನೆ ಮಾಡಿಕೊಂಡು 700 ಶ್ಲೋಕಗಳು ಅಂತ ಹೇಳಿದ್ನಲ್ಲ, ಆ 700 ಶ್ಲೋಕಗಳಲ್ಲಿ ಒಂದು ನಾನು ನಮ್ಮ ಹುಡುಗರುಗಳಿಗೆ ಕೆಲವರಿಗೆ ಹೇಳ್ಕೊಡ್ತೀನಿ. ಅದರಲ್ಲಿ ಒಂದು 5 ಶ್ಲೋಕಗಳು ಆರಿಸ್ಕೊಂಡು ಇದನ್ನು ಮಾಡಿದ್ರೆ ಅದನ್ನ ಇನ್ನೇನು ನೀವು ಯಾವ ಪೂಜೆನೂ ಮಾಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಹಾಗೆ ವಿದ್ಯಾಭ್ಯಾಸ ಮಾಡೋರು ವಿದ್ಯಾವಂತಂ ಯಶಸ್ವಂತಂ ಲಕ್ಷ್ಮೀವಂತಂ ಜನಂ ಗುರು ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದಿಶೋ ದೇಹಿ. ಅಂದರೆ ನೀವು ಕೇಳಿದ್ದನ್ನೆಲ್ಲ ಕೊಡುವ ಶಕ್ತಿ ಇರೋಳ ಹತ್ರ ನೀವು ಶ್ರದ್ಧಾ ಭಕ್ತಿಯಾಗಿ ಏನೇನು ಕೇಳ್ತೀರೋ ಇದನ್ನೆಲ್ಲ ಕೊಡ್ತಾಳೆ. ಇದನ್ನು ನಾನು ನಮ್ಮ ಹುಡುಗರುಗಳು ಸಹ ಎಲ್ಲ ಸೇರಿದಾಗ ಮಾಡಿದಾಗ ಅದರಲ್ಲಿ ಆ ಸಪ್ತಶತಿಗಳು ಒಂದು 5 ಪವರ್ಫುಲ್ ಶ್ಲೋಕಗಳು ಬರ್ತವೆ. 5 ಶ್ಲೋಕಗಳು ಎಲ್ಲರಿಗೂ ಹೇಳ್ಕೊಡ್ತೀನಿ. ಹೇಳ್ಕೊಟ್ಟವರೆಲ್ಲ ಚೆನ್ನಾಗಿದ್ದಾರೆ. ಏನು ಹೇಗೆ ಚೆನ್ನಾಗಿದ್ದಾರೆ ಏನು ಅಂತ ಅಂದರೆ, ಉದಾಹರಣೆಗೆ ಒಬ್ಬರಿಗೆ ಪ್ಯಾಕೇಜು 40,000 $20,000 ಬಂದರೆ ಇನ್ನೊಬ್ಬರಿಗೆ 80,000 $90,000 ಬರುತ್ತೆ. ಹಾಗೆ ನಾರ್ಮಲ್ಲಾಗಿ ಇಲ್ಲಿ ಬಂದವರಿಗೆಲ್ಲನೂ ಆ ಇದರಲ್ಲಿ ಅನ್ನದಾನ ಮಾಡ್ತಾರೆ. ಯಾಕೆ ಅನ್ನದಾನ ಮಾಡ್ತಾರೆ? ಇನ್ನೇನು ವಿದ್ಯಾದಾನ, ಆ ದಾನ ಈ ದಾನ ಯಾವುದನ್ನು ಮಾಡೋಕ್ಕಾಗಲ್ವೇ? ದುಡ್ಡು ಹಣದಾನ ಮಾಡೋಕ್ಕಾಗಲ್ವೇ? ಆಗುತ್ತೆ, ಎಲ್ಲವನ್ನೂ ಮಾಡೋಕ್ಕಾಗುತ್ತೆ. ಆದರೆ ನಿಮಗೆ 1 ಲಕ್ಷ, 10 ಲಕ್ಷ, 1 ಕೋಟಿ, 10 ಕೋಟಿ ಕೊಟ್ಟರೆ 11 ಯಾಕೆ ಕೊಡಬಾರ್ದು ಅಂತ ಹೀಗೆ ಅದಂದರೆ ಅದಕ್ಕೆ ಲಿಮಿಟ್ ಇಲ್ಲ. ಆದರೆ ನೀವು ಅನ್ನದಾನ ಮಾಡಿದ್ರೆ ಸಾಕು ಅಂತ ಹೇಳಲೇಬೇಕು. You cannot avoid. ನನಗೆ ಇನ್ನೊಂದು ಸ್ವಲ್ಪ ಹಾಕಿ ಹಾಕಿ ಅಂತ ಹೇಳೋಕ್ಕಾಗೋದಿಲ್ಲ. ಅದು ಒಂದು ಭೂತ ತೃಪ್ತಿ. ಇವಾಗ ಸರ್ವಭೂತ ಯಥಾ ದೇವಿ ಭಕ್ತ ನಮ್ಮಲ್ಲಿರೋ ಅಮ್ಮ ಅಲ್ಲಿರೋದು ಅದರ ಪಾರ್ಟು. ಆ ಪಾರ್ಟಿಗೆ ಬಂದಾಗ ಅಮ್ಮನಿಗೆ ಏನೇನು ಶ್ರದ್ಧಾ ಭಕ್ತಿಯ ನಾವು ಹೇಳ್ಬೋದು, ಆ ಶ್ರದ್ಧಾ ಭಕ್ತಿಯಾಗಿ ಹೇಳಿದಾಗ ತಲುಪುತ್ತೆ ಅವ್ರಿಗೆ. ಹಾಗಾಗಿ ಈ ನಮ್ಮ ಇದನ್ನೇನು ಮಾಡ್ತೀವಿ ನಾವು, ಅನ್ನದಾನ ಏನು ಮಾಡ್ತೀವಿ ಅಥವಾ ಇನ್ನೇನು ಎಂತೆಂತ ಕೊಡ್ತೀವಿ, ಇದೆಲ್ಲವೂ ಅಮ್ಮಂಗೆ ಸೇರುತ್ತೆ. ಆ ಸೇರಿದ್ದನ್ನು ಆಗಲೇ ಮೊದಲೇ ಹೇಳಿದೆ, ಅದು ಮುಯ್ಯಿ ಕೊಟ್ಟ ಹಾಗೆ ನಿಮ್ಗೆ ಯಾವತ್ತೋ ಒಂದಿನ ಮುಯ್ಯಿ ಯಾವಾಗ ಬರುತ್ತೆ ಏನು ನಮಗೆ ಗೊತ್ತಿರಲ್ಲ, ಆದರೆ ಬರೋದಂತೂ ಗ್ಯಾರಂಟಿ. ಇದು ನಮ್ಮ ವೇದಗಳು ಮತ್ತೊಂದು ಮಗದೊಂದೆಲ್ಲ ಹೇಳಿದೆ. ಹಾಗಾಗಿ ನಾವು ಅದನ್ನು ಅನುದಾನ ಮಾಡಬೇಕು ಅಂತ ಹೇಳಿಬಿಟ್ಟು ಶುರು ಮಾಡಿದ್ದೀವಿ. ಇಲ್ಲಿ ನಮಗೆ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರು ಅದು ಎಲ್ಲ ಸ್ವಲ್ಪ ಕಡಿಮೆ ಇರೋದ್ರಿಂದ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡ್ತಾಯಿದ್ದೀವಿ. ನಮಗೆ ಸ್ವಲ್ಪ ಇನ್ನು ಕೆಳಗಡೆ ಎಲ್ಲ ಇಲ್ಲಿ ನಮಗೆ ಯಾರು ನಾವು ಕಲೆಕ್ಟ್ ಮಾಡಬೇಕು. ಮಠದವ್ರನ್ನ ನಾನು ದುಡ್ಡು ಕೇಳಲ್ಲ, ಮಠದವರು ಆದಷ್ಟು ಕೊಡ್ತಾಯಿದ್ದಾರೆ. ಕೊಟ್ಟು ಅಂದರೆ ಗುರುಭವನ ಆಗ್ತಾಯಿದೆ. ಆಮೇಲಿಂದ ಅರ್ಚಕರ ಕ್ವಾರ್ಟರ್ಸ್ ಆಗ್ತಾಯಿದೆ. ಆಮೇಲಿಂದ ಯಾಗಶಾಲೆ ಮಾಡಬೇಕು ಅಂತ ಇದ್ದೀವಿ. ಎಲ್ಲವನ್ನೂ ಈ ದೇವಸ್ಥಾನ ಕಟ್ಟಿರುವ ಎಲ್ಲ ದೇವರನ್ನು ನೀವು ಒಂದು ಕಡೆಯಿಂದ ಚೆಕ್ ಮಾಡ್ಕೊಂಬಂದರೆ ವಾಸ್ತು 100% ಇದೆ, ಸ್ಕಲ್ಪ್ಚರ್ ಇದು ಇದರಲ್ಲೂ 100% ಇದೆ. ಇವತ್ತಿನ ಲೋಕಲ್ ಇದರಲ್ಲಿ ಏನಿದೆ ಎಲ್ಲವೂ ಅದು ಕರೆಕ್ಟಾಗಿದೆ. ಇದೆಲ್ಲ ಕರೆಕ್ಟಾಗಿದ್ದರೆ ವೈಬ್ರೇಷನ್ ಲೆವೆಲ್ ಭಾಳ ಹೈ ಇರುತ್ತೆ. ನೀವು ಈ ದೇವಸ್ಥಾನದ ಒಳಗಡೆ ಬಂದರೆ, ನೀವೇನಾದರೂ ಸಾಧನೆ ಮಾಡಿದರೆ ಒಳಗಡೆ ಬಂದರೆ ಇನ್ನೊಂದು 5 ನಿಮಿಷ ಇರೋಣ ಅನಿಸುತ್ತೆ ಹೊರತು ಓಡೋಗೋಣ ಅನ್ಸೋದಿಲ್ಲ. ಅಂದರೆ ಇಲ್ಲಿ level of vibration is so high here.
ಹೌದು, ಎಲ್ಲರೂ ಅದನ್ನ ಹೇಳೋದು.
ಆ level of vibration because of the construction and all those thing ಮೇಲ್ಗಡೆ ಇದಿದೆ. ನಮಗೆ ಕಟ್ಟಿದ್ದಾದಮೇಲೆ ನಮ್ಗೆ ಗೊತ್ತಾಗಿದ್ದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ತ್ರಿಗುಣಾತ್ಮಕ ಚಂಡಿಕಾ ಪರಮೇಶ್ವರಿ ಸ್ವರೂಪಿಣಿ, ಅಷ್ಟಲಕ್ಷ್ಮಿ ಸ್ವರೂಪಿಣಿ ಮಹಾಲಕ್ಷ್ಮಿ ಅಂತ ಒಂದೇ ದೇವರು. ಅವ್ರು ಮೂರು ಮೂರು ಪೋರ್ಟ್ಫೋಲಿಯೋ ಮಾಡ್ಕೊಂಡಿದ್ದಾರೆ. ಈಗ ನಾವು ಪೋರ್ಟ್ಫೋಲಿಯೋ ನಮ್ಗೆ ಗೊತ್ತಿಲ್ಲ, ಏನೋ ಪೋರ್ಟ್ಫೋಲಿಯೋ ಗೊತ್ತು, ಯಾರು ಎಲ್ಲಿದ್ದಾರೆ ಗೊತ್ತಿಲ್ಲ. ನೀವು ಇಲ್ಲಿ ಬೀಕನಹಳ್ಳಿಯಲ್ಲಿ ಮಹಾಕಾಳಿ ಇದ್ದಾಳೆ, ಇಲ್ಲಿ ಮಹಾಲಕ್ಷ್ಮಿ, ಮಹಾಸರಸ್ವತಿ. ನೀವು ಒಂದು ಲೈನ್ ಹೇಳಿದ್ರೆ ಎಲ್ಲಿ ಮೂಡಿಗೆರೆ ರೋಡಲ್ಲಿ ಚಿಂತಾಮಣಿ ಸರಸ್ವತಿ, ಮೂರು ಒಂದೇ ಲೈನಲ್ಲಿ ಬರುತ್ತೆ. ಇದು ಹೇಗೆ ಬರುತ್ತೆ, ಏನು ಎತ್ತ ಅಂತನ್ನೋದು ನಮ್ಮ ಊಹೆಗೆ ಮೀರಿ. ಹಾಗೆ
9 ದಿನನೂ ಕೂಡ ಪ್ರಸಾದ ಇರುತ್ತಾ?
ಪ್ರಸಿದ್ಧ 9 ದಿವಸನೂ ಇರುತ್ತೆ. ಆಮೇಲಿಂದ ಇಲ್ಲಿ ನಾವು ಹೋಗೋರು ಹೊರಗಡೆ ಹೋಗೋರಿಗೆ ಮಧ್ಯಾಹ್ನ ಸಾಯಂಕಾಲ ಎರಡನ್ನೂ ಪ್ರಸಾದ ಕೊಡ್ತೀವಿ. ಪ್ರಸಾದ ಕೊಡ್ತೀವಿ ಅಂತಂದರೆ ಸುಮ್ಮನೆ ಕೊಟ್ಟ ಹಾಗೆ ಅಂತಲ್ಲ, ಹೊಟ್ಟೆ ತುಂಬ ಕೊಡ್ತೀವಿ, ಕೈ ತುಂಬ ಕೊಡ್ತೀವಿ.
ಊಟ.
ಎರಡೆರಡು ಸಾರಿ ಮೂರು ಮೂರು ಸಾರಿ ಹಾಕ್ಸ್ಕೊಂಡು ಊಟ ಮಾಡೋರು ಮಾಡ್ಬೋದು. ಅದರ ಜೊತೆಗೆ ಈಗಿನ ಈ ಸಾರಿಯಿಂದ ಪ್ರಸಾದವನ್ನು ಶುರು ಮಾಡಿದ್ವಿ. ಅದು ಅಮ್ಮನ ಇಚ್ಛೆ ಇದ್ದಾಗ ಮುಂದಕ್ಕೆ ನಡ್ಕೊಂಡು ಹೋಗುತ್ತೆ. ಇದು ನಮ್ಮ ಗುರುಗಳ ಆಶೀರ್ವಾದ, ಅಮ್ಮನವರ ಅನುಗ್ರಹ, ಇದೆರಡೂ ಇದ್ದರೆ ಇನ್ನೂ ಏನೇನು ಅನುಕೂಲ ಮಾಡ್ಬೋದು ಅದೆಲ್ಲ ಮಾಡ್ತೇವೆ.
ಸಂದರ್ಶಯಾಮಿ ದೇವ್ಯಾಃ ರಕ್ಷಾಂ. ನವರಾತ್ರಿ ಹಬ್ಬವು ವಿಶೇಷವಾಗಿ ಭಕ್ತಿ, ವ್ರತ, ಸಂಗೀತ ಹಾಗೆ ನವಶಕ್ತಿಗಳನ್ನು ಆರಾಧಿಸುವಂತಹ ಒಂದು ವಿಶೇಷವಾದ ಹಬ್ಬವಾಗಿದೆ. ಜೀವನದಲ್ಲಿ ಪ್ರಗತಿ ಸಾಧಿಸಲು ಏನೇನು ಮಾಡಬೇಕು ಅಂತ ಏನೇನು ನಿರೀಕ್ಷೆ ಉಂಟು ಜನಗಳಿಗೆ, ಅದನ್ನು ಸಾಧಿಸುವಂತಹ ಒಳ್ಳೆಯ ಕಾಲ, ಪರ್ವಕಾಲ ಅಂದರೆ ನವರಾತ್ರಿ ಅಂತ ಹೇಳ್ತಾರೆ. ನವರಾತ್ರಿ ಹಬ್ಬವು ವಿಶೇಷವಾಗಿ ವಿವಾಹಿತ ಮಹಿಳೆಯರು ಗಂಡನ ಶ್ರೇಯಸ್ಸಿಗೆ ಹಾಗೆ ಕುಟುಂಬದ ಒಳಿತಿಗಾಗಿ ವಿಶೇಷವಾಗಿ ಈ ಹಬ್ಬವನ್ನು ಆಚರಿಸ್ತಾರೆ.
ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ನಿತ್ಯವೂ ನೂರಾರು ಸಾವಿರಾರು ಪ್ರತಿದಿನ ಬೆಳಿಗ್ಗೆ ಸಂಜೆ ಬಂದು ಮಹಾಲಕ್ಷ್ಮಿಯ ದರ್ಶನವನ್ನು ಅತ್ಯಂತ ಸೊಗಸಾಗಿ ಸಡಗರದಿಂದ ಸಂಭ್ರಮವಾಗಿ ಆಚರಿಸ್ತಾರೆ. ಪ್ರತಿದಿನ ಹೋಮ ಹವನಾದಿಗಳನ್ನು ಈ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಭಕ್ತಾದಿಗಳು ಅವರ ಸಹಕಾರದಿಂದ ಕುಟುಂಬವರ ಜೊತೆಗೆ ಬಂದು ಮಹಾಲಕ್ಷ್ಮಿಯ ಸನ್ನಿಧಾನಕ್ಕೆ ಬಂದು ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಮಹಾಲಕ್ಷ್ಮಿಯ ಆರಾಧನೆ ಮಾಡೋದರಿಂದ ಸಂತಾನ ಇದ್ದವರಿಗೆ ಸಂತಾನ ಲಕ್ಷ್ಮಿಯು ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಏನೇನು ಅವರವರ ಮನಸ್ಸಿನಲ್ಲಿ ಏನೇನು ಸಾಧನೆ ಮಾಡಬೇಕಂತ ಛಲ ಉಂಟೋ ಅದು ಶೀಘ್ರ ಕಾಲದಲ್ಲಿ ಈ ಸನ್ನಿಧಾನಕ್ಕೆ ಬಂದು ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ಯಾರೆಲ್ಲ ಪ್ರತಿದಿನ ಬೇಡ್ಕೊಳ್ತಾರೋ ಅವರ ಇಷ್ಟಾರ್ಥಗಳನ್ನು ಒಗ್ಗೂಡಿಸುವಂತಹ ಶಕ್ತಿ ಮಹಾಲಕ್ಷ್ಮಿಯ ಒಂದು ಆ ಶಕ್ತಿಗೆ ಉಂಟು. ಹಾಗೆ ಮಹಾಲಕ್ಷ್ಮಿಯ ಸನ್ನಿಧಾನಕ್ಕೆ ಸಾವಿರಾರು ಭಕ್ತಾದಿಗಳು ನವರಾತ್ರಿ ಸಮಯದಲ್ಲಿ ಬಂದು ಹೋಗ್ತಾರೆ. ಅವರ ಇಷ್ಟಾರ್ಥಗಳನ್ನು ಸಿದ್ಧಿಸುವಂತಹ ಈ ಮಹಾಲಕ್ಷ್ಮಿಯು ನಾನಾ ವಿಧವಂತಹ ನಾನಾ ರೂಪದರಾಗಿ ಹಾಗೆ ಈ ವಿಶೇಷವಾಗಿ ಪ್ರಥಮವಾಗಿ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡಿ ದೇವಿ, ಸ್ಕಂದಮಾತ, ಕಾತ್ಯಾಯಿನಿ ಎನ್ನುವಂತಹ ಹಲವು ರೂಪಗಳಲ್ಲಿ ಆಕರ್ಷವಾಗಿ ಮಹಾಲಕ್ಷ್ಮಿಯ ಅಲಂಕಾರ ನಾವು ಪ್ರತಿದಿನವೂ ವಿಜೃಂಭಣೆಯಿಂದ ನಾವು ಅಲಂಕಾರವನ್ನು ಮಾಡ್ತಾ ಇರ್ತೀವಿ. ಹಾಗೆ ಭಕ್ತಾದಿಗಳು ಪ್ರತಿದಿನ ಬಂದು ಕಣ್ತುಂಬಿಕೊಂಡು ಮಹಾಲಕ್ಷ್ಮಿಯ ದರ್ಶನ ಮಾಡಿಕೊಂಡು ಅತ್ಯಂತ ಭೋಜನ ವ್ಯವಸ್ಥೆಯಲ್ಲಿ ಪಾಲ್ಗೊಂಡು ಮಹಾಲಕ್ಷ್ಮಿಯ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗ್ತಾರೆ.
ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಮುದಾಕರಾತ್ತಮೋದಕಂ ಸದಾ ಮುಕ್ತಿಸಾಧಕಂ
ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿಸಾಧಕಂ
ಮುದಾಕರಾತ್ತಮೋದಕ
ನಮಾಮಿ तं ವಿನಾಯಕಂ.